ಕೋರಿ ಅಂತ, ಕೃಷಿ ಒಳಗೆ, ಕಾಳು ಒಳಗೆ, ಅಥವಾ
ರಾಜ್ಯ ಅಧ್ಯಕ್ಷರು
ಈ ಕೃಷಿ ಎಲ್ಲ ಸಂಘಟನೆ ಬರೀ ಹಂಗಂತಲ್ಲ, ಅಥವಾ ಸಂಘಟನೆ ನಾವು ವಿಚಾರ ಇಟ್ಕೊಂಡು ನಾವು ಹಿಂಗೆ ಮಾಡ್ತೀವಿ ಅಂತ ಹೇಳೋದು ಎಲ್ಲ ಎಲ್ಲಿ ಸಮಸ್ಯೆ ಅದ ಅದನ್ನ ನಾವು ಯಾವ ರೀತಿ ಬಗೆಹರಿಸ್ತೀವಿ, ಏನು ಗ್ರಾಮೀಣ ಮಟ್ಟದಾಗ ಬಗೆಹರಿತದೋ, ತಾಲೂಕಾ ಮಟ್ಟದಾಗ ಆಗ್ತದೋ, ಅಥವಾ ಏನು ಜಿಲ್ಲಾ ಮಟ್ಟದಾಗ ಆಗ್ತದೋ, ಏನು ರಾಜ್ಯ ಮಟ್ಟದಾಗ ಆಗ್ತದೋ, ಇದನ್ನು ಫಸ್ಟ್ ನಾವು ತಿಳ್ಕೊಬೇಕಾಗ್ತದೆ.
ಸಂಘ ವಾಸುದೇವ ಮೇಟಿ ಹಾಗೂ ಜಿಲ್ಲಾ ಅಧ್ಯಕ್ಷರು ರಾಘವೇಂದ್ರ ನಾಯಿಕ್ ಬೆಳಗಾವಿ ಸರ್ಕಿಟ್ ಹೌಸ್ನಲ್ಲಿ ಇವತ್ತಿನ ದಿನ ಹುದ್ದೆಗಳನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ತಾಲೂಕಾ ಪದಾಧಿಕಾರಿಗಳು ಹಾಗೂ ನಗರ ಘಟಕ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಯಾಕಂದ್ರೆ ನಾವು ಮೂಲತಃ ಎಲ್ಲರೂ ಕೃಷಿಕರು, ಜಮೀನು ಇಲ್ಲಂದ್ರೂ ಸಹಿತ ಅವರು ರೈತರ ಜೊತೆ ಕೃಷಿಕರ ಜೊತೆ ನಾವು ಇರ್ತೀವಿ ಅಂತ ಹೇಳಿ ಈ ಸಮಾಜದೊಳಗೆ ಎಲ್ಲನೂ ಅನುಭವದವ್ರು ಇದ್ದೀರಿ. ಒಂದೇನಂತಂದ್ರೆ ನಾವು ಎಲ್ಲರೂ ಶಿಕ್ಷಣ, ಈಗ ನಮ್ಮ ಹಿರಿಯರೊಬ್ರು ಹೇಳ್ರಿ, ಶಿಕ್ಷಕ ನಾವು ಶಿಕ್ಷಣ ಆಗಬೇಕು, ಶಿಕ್ಷಣ ಅನುಭವನೂ ಅದ ರೀ, ಗುರುತು ಇದ್ರೂ ಸಹಿತ ಈ ನಮ್ಮ ಅಧಿಕಾರಿಗಳು ರಾಜಕಾರಣಿಗಳು ಒಂದೊಂದು ಇಲಾಖೆದ್ರೊಳಗೆ ಏನದ ಅಂತ ಹೇಳ್ಕೊಳಂಗಿಲ್ಲ. ಯಾರೇ ಒಬ್ರು ನಿಮ್ಗೆ ಗುರುತಿದ್ದವ್ರು ಆ ವಿಷಯನ ಹೇಳ್ರಂತಂದ್ರೆ ಆ ಸ್ಕೀಮ ಮುಗ್ದತ್ತಲ್ರಿ, ಹೋದ ತಿಂಗಳ ಎಲ್ಲ ಆ ಸ್ಕೀಮ್ ಎಲ್ಲ ಬಗೆಹರಿದು ಹೋಗೈತಿ ಅಥವಾ ಮುಗ್ದಾವು, ನೀವು ಅರ್ಜಿನ ಹಾಕೋದು ಸಹಿತ ಲೇಟ್ ಆಗ್ಯಾವ ಅಂತ ಹೇಳ್ತಿರ್ತಾರೆ. ಅದ್ರ ಸಲುವಾಗಿ ನಾವು ಏಜೆಂಟ್ರಾಗೋದಲ್ಲ, ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡ್ತೀವಿ. ದರ್ವದ ಫೀಲ್ಡ್ದಾಗ ಒಂದು ಈ ಕಂದಾಯ ಇಲಾಖೆದ್ರೊಳಗೆ ನಾವು ಸಬ್ ರಿಜಿಸ್ಟರ್ ಆಫೀಸ್ ಅಂತ ಏನು ಹೇಳೋದು, 32 ಇಲಾಖೆದ್ರೊಳಗೆ ಯಾವ ಇಲಾಖೆ ನಮಗೆ ಗೊತ್ತಿಲ್ಲ, ಯಾವ ರೀತಿ ನಾವು ತಿಳ್ಕೊಬೇಕಂತ ಅನ್ನೋದು ಭಾಳ ಮುಖ್ಯ ಅದ ರೀ. ಈಗ ನಾವು ಹಾರ್ಟಿಕಲ್ಚರ್ದೊಳಗೆ ಎಷ್ಟು ಸಬ್ಸಿಡಿ ಅವ, ಯಾಕಂದ್ರೆ ನಾವು ಸಂಘಟನೆದೊಳಗೆ ಜಾತಿ ಮಾತಾಡ್ಲಿಕ್ಕೆ ಬರಂಗಿಲ್ಲ, ಯಾವುದು ಏನು, ಅಥವಾ ಅಲ್ಲಿ ಆಫೀಸ್ದಾಗ ಒಂದೊಂದು ಕಮ್ಯುನಿಟಿಗೆ ಇಷ್ಟು ಪರ್ಸೆಂಟ್ ಸಬ್ಸಿಡಿ ಅಂತ ಇರ್ತದೆ, ಅದನ್ನೂ ಸಹಿತ ನಾವು ಹೋಗಿ ಅಧಿಕಾರಿಗಳ ಕಡೆಯಿಂದ ತಿಳ್ಕೊಬೇಕಾಗ್ತದ ಅಥವಾ ಅನುಭವ ಇದ್ದಾರ ಕಡೆ ಇದು ಮಾಡ್ಕೋಬೇಕಾಗ್ತದೆ. ಈಗ ನೋಡ್ರಿ, ವಾರ್ಷಾಕ ಎಷ್ಟು ತಗೋತಾರ್ರಿ, ಏನೂ ಇಲ್ಲ ಅಂತಂದ್ರೆ ಸಹಿತ ತಲಾಟಿಗಳು 10,000 ರಿಂದ 15,000 ರೂಪಾಯಿ ಫಿಕ್ಸ್ ತಗೋತಾರೆ. ಅದ್ರದ್ದು ಎಷ್ಟು ಅದ, ನಾವು ಚಲನೆ ಎಷ್ಟು ಕಟ್ಟಬೇಕು, ಬಾಂಡ್ ಹೆಂಗೆ ಬರ್ಸ್ಬೇಕು, ಏನು ಒಂದು ಕಡೆ ಕೂತು ನಾವು ಚರ್ಚೆ ಮಾಡಿ ಒಮ್ಮೆ ತಿಳ್ಕೊಂಡಿವಿ ಅಂದ್ರೆ 10-15 ನೂರು ರೂಪಾಯಿದಾಗ ಕೆಲಸ ಆಗೋದು, ಅವ್ರು 10-15 ಸಾವಿರ ರೂಪಾಯಿ ಕೊಟ್ಟರೆ ಅವ್ರು ನಮ್ಗೆ ಹಾಕ್ತಾರೆ. ಅದ್ರ ಸಲುವಾಗಿ ಇದ ನಮಗೆ ಉಳಿತಾಯ. ಯಾವುದೋ ಅಂತಂದ್ರೆ ನಮ್ಮ ತೋಟಕ್ಕೆ ಹಾದಿಗಳು ಇರಂಗಿಲ್ಲ, ಹಾದಿ ಮಾಡಿಸೋದಾಗ್ಲಿ, ಆಮೇಲೆ ರೀ ಈ ಒಡ್ಡ ಹಾಕೋದು ಅಂತ ಇರ್ತದಲ್ಲ, ಒಡ್ಡುಗೋಡ್ರಿ, ಇವನ್ ಸಹಿತ ಈಗ ಬ್ಯಾಸಿಗೆ ಇರುವಂಥವ್ರು ಇವು ಎಲ್ಲ ಕೆಲಸಗಳು ಒಡ್ಡ ಹಾಕೋದಾಗ್ಲಿ, ಇದು ಉದ್ಯೋಗ ಖಾತ್ರಿದ್ರೊಳಗೆ ಅಥವಾ ಬಾವಿ ಗಾಳ ತೆಗ್ಸೋದಾಗ್ಲಿ, ಬೋರ್ ಹೊಡಿಯೋದಾಗ್ಲಿ, ಒಂದೊಂದು ಆಫೀಸ್ದಾಗ ಫ್ರೀ ಆಗ್ತಿರ್ತಾವೆ, ಎಲ್ಲ ಕಮ್ಯುನಿಟಿಗೂ ಆಗ್ತಿರ್ತಾವ್ರಿ. ಬರೇ ಏನಂತ ಅನ್ನೋದು SC ST ಅವ್ರಿಗೆ ಆಗ್ತಾರ ಅಂತ ಹಂಗೂ ಏನಿಲ್ಲ, ನೀವು ಅದನ್ನು ತಿಳ್ಕೊಬೇಕು. ಮತ್ತು SC ST ಅವ್ರಿಗೆ ಎಷ್ಟು ಜಮೀನು ಕಮ್ಮಿ ಇರ್ತದ್ರಿ, ಅವ್ರಿಗೆ ಹೆಂಗೆ ಹೆಲ್ಪ್ ಮಾಡ್ಬೋದು, ಇದನ್ನು ಸಹಿತ ನಾವೆಲ್ಲ ಮಾಡಿಕೊಡ್ಬೇಕಾಗ್ತದೆ. ಇದು ನಾವು ಈ ಸಂಘಟನೆ ಒಳಗೆ ಬಂದೀವಿ ಅಂತಂದ್ರೆ ಭಾಳ ಒಂದು ದೊಡ್ಡ ಜವಾಬ್ದಾರಿ, ಭಾಳ ದೊಡ್ಡ ಜವಾಬ್ದಾರಿ ಅದ. ಇದನ್ನು ನಾವು ಪೈಲೆ ಹೆಂಗಂತಂದ್ರೆ ಇದನ್ನು ನಾವು ಎಲ್ಲರೂ ಮೊದಲು ಕಾರ್ಯಕರ್ತರು ವ್ಯಸನ ಮುಕ್ತ ಆಗಿರ್ಬೇಕು.
ಅಂದ್ರೆ ನಾವು ಯಾವ ಅಧಿಕಾರಿಗಳಾಗಲಿ ಯಾವ ರಾಜಕಾರಣಿಗಳಾಗಲಿ ನಾವು ಹೇಳಿಕೆ ನಾವು ಸಶಕ್ತರಾಗ್ತೀವಿ, ನಿಂತು ಮಾತಾಡ್ಲಿಕ್ಕೆ ಸಹಿತ ನಮ್ಗೆ ಧೈರ್ಯ ಬರ್ತದೆ. ನಾವು ಯಾವುದಾರ ಒಂದು ಚಟ ಇತ್ತು ಅಥವಾ ಅದನ್ನ ಆ ರೀತಿ ನಾವು ಇದ್ದೀವಿ ಅಂತಂದ್ರೆ ನಾವು ಮತ್ತೊಬ್ರಿಗೆ ಹೇಳಿಕ್ಕೂ ಆಗಂಗಿಲ್ಲ, ಅಧಿಕಾರಿಗಳನ್ನ ಕೇಳಿಕ್ಕೂ ಆಗಂಗಿಲ್ಲ. ನಾವು ಒಂದು ತಾಲೂಕದಾಗಲಿ ಒಂದು ಜಿಲ್ಲೆ ಒಳಗಾಗಲಿ ಯಾವ ರೀತಿ ಇರ್ಬೇಕಂತಂದ್ರೆ ನಮ್ಮದು ನಡೆ ಒಂದು ಈ ನಾವು ಮೀಟಿಂಗ್ದಾಗ ಅಥವಾ ಸಭೆ ಒಳಗೆ ಹೇಳ್ತಿರ್ತೀವಿ. ಆ್ಯಕ್ಟಿವ್ ಅಂತಂದ್ರೆ ABCD ಇರ್ಬೇಕಂದ್ರೆ, ಎ ಅಂತಂದ್ರೆ ಆ್ಯಕ್ಟಿವ್. ಸಂಘಟನೆದ್ರೊಳಗೆ ನಮ್ಮದು ಬಾಯಿ ಬಂದಿರಬಾರ್ದು ರೀ, ಮೂಕಿರಬಾರ್ದು. ಅಂದ್ರೆ ನಾವು ಯಾವುದೇ ಒಂದು ವಿಷಯಗಳನ್ನು ರೈತರ ಜೊತೆ ನಾವು ಮಾತಾಡೋದಾಗ್ಲಿ, ಎಲ್ಲಿ ಸಮಸ್ಯೆ ಅದ ಏನದ ಕೇಳ್ಕೋದಂತಾಗಲಿ ಇತ್ತಂತಂದ್ರೆ ನಮ್ಮ ಸಮೀಪ ಬರ್ತಾರೆ ಅವ್ರು. ಏನಪ್ಪ ಅಧ್ಯಕ್ಷ ಒಟ್ಟು ಮಾತಾಡಂಗಿಲ್ಲ, ಗಪ್ಪ ಇರ್ತಾನೆ, ಹಿಂಗಾಗಿರ್ಬಾರ್ದ್ರಿ. ಅವ್ರ ಕಡೆದು ಏನು ಸಮಸ್ಯೆ ಐತಿ ಏನೈತಿ ಕೇಳ್ಕೋದು, ಹೋಗೋದು, ಮಾಡೋದು ಇಂಥವೆಲ್ಲನೂ ಇರ್ಬೇಕ್ರಿ. ಈಗ ನಾವು ಯಾಕೆ ನಾವು ಹೇಳಿದ್ದೀವಿ, ಒಂದೇ ಸಮಸ್ಯೆ ಅಲ್ರಿ, ವಿಧವಾ ವೇತನ ಅಂತ ಅವು ಇರ್ತಾವೆ, ಅಂಗವಿಕಲಗಳು ಅಂತ ಇರ್ತಾರೆ, ವಯಸ್ಸಾದವ್ರಿಗೆ ಇರ್ತಾರೆ. ಇದನ್ನೂ ಸಹಿತ ಒಂದೊಬ್ಬರು ಇಷ್ಟು ವರ್ಷ ಆದರೂ ಸಹಿತ ಇದನ್ನ ಯಾರು ಮಾಡಿಸ್ಬೇಕಾಗಿತ್ತು? ಈಗ ಅಲ್ಲಿ ಈಗ ನಮ್ಮ ಗ್ರಾಮದೊಳಗೆ ಸದಸ್ಯರು ಇರ್ತಾರೆ, ಹೌದ್ರಿ? ಅವ್ರು ಏನು ಮಾಡಿಸ್ಕೊಡ ಅಧಿಕಾರಿಗಳು ಇರ್ತಾರೆ, ಅವರ ಮನೆ ಮುಟ್ಟು ಹೋಗಿ ಕೇಳ್ಬೇಕಂತಿಲ್ರಿ. ನೀವು ಸಹಿತ ನಿಮ್ಮದು ಒಂದು ಕರ್ತವ್ಯ ಅದ, ಅದನ್ನ ಹೆಂಗೆ ಮಾಡಿಸೋದು ಏನು ಮಾಡಿಸೋದು ಇಂಥವು ಸಹಿತ ಎಲ್ಲ ನಾವು ಸಣ್ಣ ಸಣ್ಣ ಕೆಲಸಗಳು ರೀ, ಸಣ್ಣ ಸಣ್ಣ ಕೆಲಸಗಳು ನಾವು ಮಾಡಿದೀವಿ ಅಂತಂತಂದ್ರೆ ನೀವು ದೊಡ್ಡ ಕೆಲಸ ರೀ. ಈಗ ಇವರೊಬ್ರು ಹೇಳ್ರಿ ಹಿರಿಯರು, ಕೆರೆ ಅದೆಲ್ಲ ಮುಚ್ಚಿ ಹೋಗ್ಯದ ಅಥವಾ ಒತ್ತುವರಿ ಆಗ್ಯದ ಅಥವಾ ಅಲ್ಲಿ ನೀರು ಬಿಡಿಸ್ಬೇಕಾಗ್ಯದ, ಇಂಥವೆಲ್ಲ ಯಾವಾಗ ನಾವು ಮಾಡ್ತೀವಿ ರೀ? ಒಂದು ಯೂನಿಟಿ ಇರ್ಬೇಕ್ರಿ ಊರಾಗ. ಮತ್ತು ಊರಾಗಿನವ್ರು ಹಿರಿಯರನ್ನ ಬಿಟ್ಟ ಅಥವಾ ಯಾವ್ದಾರ ಒಂದು ಪಾರ್ಟಿ ಕಟ್ಕೊಂಡು ಯಾವಾಗಲೂ ಮಾಡಂಗಿಲ್ಲ. ದಯವಿಟ್ಟು ರೀ ಎಲ್ಲಾರ್ದು ಒಂದು ವಿಶ್ವಾಸ ತೊಗೊಂಡನೇ ಮಾಡ್ಬೇಕು. ಅಥವಾ ನಮ್ಮನ್ನ ಅವ್ರು ದೂರ ಮಾಡ್ತಿದ್ರ ಈ ಸಂಘಟನೆ ಮಾಡೋದು ಅದಕ್ಕೆ ರೀ. ಊರಾಗ ಇಲ್ರಿ ನಮ್ಮನ್ನಷ್ಟ 4 ಮಂದಿನ ಮಾಡ್ಯಾರ್ರಿ, ಊರೆಲ್ಲ ಒತ್ತಾಟಿಂದ ಒಗ್ಗಟ್ಟಾಗಿತ್ರಿ, ಹಿಂಗೆ ಮಾಡ್ಯಾರು ಅಂದ್ರೂ ಸಹಿತ ಇಡೀ ರಾಜ್ಯದಿಂದ ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲ ಜಿಲ್ಲೆದಿಂದ ಕಾರ್ಯಕರ್ತನ ಕರೆಸಿ ಅವ್ರದ್ದು ಏನು ಮಾಡಿಸ್ಬೇಕು ಆ ರೀತಿ ಅದನ್ನ ಟೈಟ್ ಮಾಡ್ಸಿ ಬರ್ತದೆ. ಈಗ ನಾವು ತಿಳ್ಕೊಬೇಕಂತ ವಿಷಯಗಳನ್ನ ಭಾಳ ಅವ ರೀ. ಇವತ್ತು ನಾವು ಬರೀ ನಾವು ಕಾರ್ಯಕರ್ತರಂತ ಅಷ್ಟಲ್ಲ, ನಾವು ಇಡೀ ದೇಶನ ಹೆಂಗೆ ನಾವು ಬದಲಾವಣೆ ಮಾಡ್ಬೇಕಂದ್ರೆ ನಮ್ಮ ಊರ್ದಿಂದ. ಇವತ್ತು ನಾವು ಶಾಲ್ ಹಾಕೊಂಡ್ರೆ ಫಸ್ಟ್ ನಮ್ಮ ಊರಾಗ ಪೈಲೆ ಬೋರ್ಡ್ ಕೂಡಿಸ್ಬೇಕ್ರಿ. ಕರ್ನಾಟಕ ರಾಜ್ಯ ರೈತ ಸಂಘ ಪೈಲೆ ಹಳಿ ಹಳಿ ಹಿರಿಯರಿಗೆಲ್ಲ ಗೊತ್ತದ್ರಿ, ಊರಾಗ ಪೈಲೆ ಬೋರ್ಡ್ ಹಾಕ್ತಿದ್ರಿ. ರಾಜಕಾರಣಿಗಳು ಪೊಲೀಸರು ಯಾರೇ ಬರ್ಬೇಕಾದ್ರೆ ರೈತ ಸಂಘದ ಕಾರ್ಯಕರ್ತನ ಕೇಳಿನೇ ಒಳಗೆ ಬರೋದು, ಹೌದ್ರಿ? ಹಿಂಗೆ ಪೈಲೆ ಬೋರ್ಡ್ಗಳು ಇರ್ತಿದ್ದು ರೀ. ಈಗ ಅದನ್ನ ಬ್ಯಾಡ್ರಿ. ಈಗ ಒಂದಿನ ನಮ್ಮ ರೈತ ಸಂಘಟನೆದವು ಕಾರ್ಯಕರ್ತರು ಎಲ್ಲರೂ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಅಂತೇಳಿ ಅದು ನಂಜುಂಡಸ್ವಾಮಿ ಅವ್ರ ಫೋಟೋ ಅಥವಾ ಮತ್ತೆ ಏನ್ರಿ ಅದ್ರೊಳಗಿಂದ ಒಂದು ವಿಚಾರವನ್ನು ಇಟ್ಕೊಂಡ ಒಂದು ಬೋರ್ಡ್ ಉದ್ಘಾಟನೆ ಮಾಡೋದಾಗ್ಲಿ ನಮ್ಮ ಊರಾಗ ಪ್ರತಿ ಊರಾಗ ರೀ. ಈಗೇನು ಕಾರ್ಯಕರ್ತರು ಎಷ್ಟು ಮಂದಿ ಆಗ್ತಾರೆ ಪ್ರತಿ ಊರಾಗ ಒಂದು 15ರಿಂದ 20 ಜನ ಯುವಕರು ಹೆಣ್ಮಕ್ಳು ಎಲ್ಲರನ್ನೂ ಕರ್ಕೊಂಡು ನೀವು ಒಂದು 15-15 ಜನ ನಮ್ಮ ಕಾರ್ಯಕರ್ತರಾದಂತಂದ್ರೆ ಒಂದು ದೊಡ್ಡ ಶಕ್ತಿ ಆಗ್ತದೆ. ಮತ್ತು ಯಾವುದೂ ನಾವು ಪಾರ್ಟಿ ಪಕ್ಷ ಕಡೆ ಈಗ ರೂಲಿಂಗ್ ಪಾರ್ಟಿ ಕಡೆ ಹೋಗಿ ನಾವು ಕೆಲಸ ತೊಗೋಬೇಕ್ರಿ, MLA ಕಡೆ ಹೋಗ್ಬೇಕು, ಕೆಲಸ ತೊಗೋಬೇಕಿಲ್ಲ ಅಂತ ಅನ್ನಂಗಿಲ್ಲ ರೀ. ಆದ್ರೆ ಅವ್ರ ಚೇಲ ಆಗಿ ನಾವು ಕೆಲಸ ಮಾಡೋದು ಅಥವಾ ನಾವು ಒಂದು ಏಜೆಂಟ್ರಾಗಿ ಕೆಲಸ ಮಾಡೋದು ಇದನ್ನು ಆಗಬಾರ್ದು. ದಯವಿಟ್ಟು ಇನ್ನೂ ಹೇಳುವಂಥ ವಿಷಯಗಳು ನಿಮ್ಮ ತಾಲೂಕಿಗೆ ಯಾವಾಗ ನಾವು ಅಧ್ಯಕ್ಷರು ಬಂದಾಗ ಯಾವಾಗ ನಾವು ಬರ್ತೀವಿ ಅವಾಗ ಇನ್ನೂ ಅಷ್ಟು ವಿಷಯಗಳು ರೀ, ಇನ್ನೂ ಬಹಳ ಅವ್ರ ವಿಷಯಗಳು ರೀ ತಿಳ್ಕೊಬೇಕಾದಂಥ ಸಂಘಟನೆ ಮಾಡುವಂಥದ್ದು. ಕಾರ್ಯಕರ್ತರಿಗೆ ಎದ್ದು ಅವರ ಈಗ ನೋಡಿರ್ಬೇಕಾರ ಒಂದು ಇಲೆಕ್ಷನ್ ಬರ್ಲಿರ್ಬೇಕಾರ ಹುಡುಗರು ನೋಡ್ರಿ ಯಾವ ರೀತಿ ರೊಚ್ಚಿಗೆದ್ರಿ, ಹೆಂಗೆ ಅವ್ರು ಬರ್ತಿರ್ತಾರಂದ್ರೆ ಏನು ಬಹುತೇಕ ಅದಕ್ಕೆ ಹುಟ್ಟ್ಯಾರೇನೋ ಅಂತ ಹೇಳಿ ಹಂಗೆ ಅವ್ರು ಮಾಡ್ತಿರ್ತಾರೆ, ಹೌದ್ರಿ? ಆದ್ರೆ ರೈತ ಕುಲದಾಗೆ ಹುಟ್ಟಿ ಯಾರೂ ಬರಂಗಿಲ್ಲ ರೀ. ನಾವು ಏನು ವಿಚಾರ ಹೇಳ್ತಿರ್ತೀವಿ ಅಂತಂದ್ರೆ, ಈಗ ಒಬ್ರು ರೈತ ಸಂಘದ ಒಬ್ರು ಹಿರಿಯ ಇರ್ತಾರೆ, ಅವ್ರ ಮಕ್ಕಳು ರೈತ ಸಂಘದ ಬರಂಗಿಲ್ಲ. ಏನು ಅವ್ರು ಏನು ಹೇಳ್ತಿರ್ತಾರೆ ಗೊತ್ತೇನ್ರಿ? ನೀವು ಏನು ಹೋಗಿ ಬೆಳಗಾವ್ಗೆ ಹೋಗೋದೇವು, ಬೆಂಗ್ಳೂರ್ಗೆ ಹೋಗೋದೇವು, ಸುಮ್ಮ ಹೋಗು, 2 ದಿವಸ ರೊಕ್ಕ ತಗೋ, ನೀವು ಹೋಗು, ನಿಂದ ನೀ ಹೋಗು, ನಿಂದ ನೀ ಬಾ, ನಮಗೆ ನೀ ಹೇಳಕ್ಕೆ ಹೋಗ್ಬೇಡ. ಖರೆ ಇದು ಸತ್ಯ ಮಾತ್ರ. ರೈತ ಸಂಘಟನೆ ಒಬ್ಬ ಕಾರ್ಯಕರ್ತರ ಮನೆಗೆ ಇದ್ದಂತಂದ್ರೆ ಆ ಅಧಿಕಾರಿ ಪ್ರೀತಿಲೇ ವಿಶ್ವಾಸಲೇ ಬಂದ, ಯಾಕಂದ್ರೆ ಹಂಗೆ ನಾವು ಇರ್ಬೇಕಾಕತ್ರಿ. ಆ ವಿಶ್ವಾಸನ ಹಂಗೆ ನಾವು ಇಟ್ಕೊಂಡು ನಾವು ಕೆಲಸ ಇಡೀ ಊರದಿಂದ, ತಾಲೂಕದಿಂದ, ಜಿಲ್ಲೆದಿಂದ ಮಾಡಿದೀವಿ ಅಂತಂದ್ರೆ ಅದನ್ನ ಒಂದು ದೊಡ್ಡ ಶಕ್ತಿಯಾಗಿ ಮಾಡ್ಬೇಕು. ಹೇಳಬೇಕು ಅಷ್ಟ ಒಂದು ಎರಡೆರಡು ನಿಮಿಷ ರೀ, ತಮ್ಮ ಅನುಭವ, ಸಂಘಟನೆ ಯಾವ ರೀತಿ ನೀವು ಬೆಳೆಸಬೇಕು, ಯಾವ ರೀತಿ ಸಂಘಟನೆ ತೊಗೊಂಡು ಹೋಗ್ಬೇಕು ಅಂತೇಳಿ ಒಂದು ಎರಡೆರಡು ನಿಮಿಷ ದಯವಿಟ್ಟು ಮಾತಾಡ್ರಿ. ಮೊದಲ ಟೈಮ್ ಆಗ್ಯದ ಮತ್ತು ಇನ್ನು ರಾಜ್ಯಾಧ್ಯಕ್ಷರು ಮಾತಾಡಿದ ಹೊಸದಾಗಿ ಇವತ್ತು ಯಾರು ಶಾಲೆ ದೀಕ್ಷೆ ಮಾಡ್ಕೊಂಡ್ರಿ, ದಯವಿಟ್ಟು ಅವರು ಒಂದು ಎರಡೆರಡು ನಿಮಿಷ ದಯವಿಟ್ಟು ಮಾತಾಡ್ರಿ.
ಕೆಲಸ ಈ ಮೊದಲಿನಿಂದನೂ ಸ್ವಲ್ಪ ರೈತರ ಜೊತೆ ಒಡನಾಟ ನಂದು ಜಾಸ್ತಿ ಇತ್ತು. ಬಹುಶಃ ನಾನು ಸರೌಂಡಿಂಗ್, ಬೆಳಗಾವಿ ಸರೌಂಡಿಂಗ್ ಒಂದು 50 ಕಿಲೋಮೀಟ್ರ್ನೂ ಅಡ್ಡಾಡ್ತಿರ್ತೇನೆ ರೈತರ ಜೊತೆ. ಒಂದು ರೀತಿ ಅಧಿಕೃತವಾಗಿ ನಾವು ಸರ್ ಜೊತೆ ಕುಡ್ಕೋಬೇಕಾಗಿತ್ತು, ಭಾಳ ಜೊತೆ ರಾಘವೇಂದ್ರ ಸರ್ ಜೊತೆ ಇದ್ದರೂ ಸಹಿತ ಆದರೂ ನಾವು ವರ್ಕ್ ಮಾಡ್ತಾಯಿದ್ವಿ. ಈಗ ಅಧಿಕೃತವಾಗಿ ನಾವು ನಿಮ್ಮ ಜೊತೆ ಸೇರ್ಕೊಳತ್ತು, ಅದಕ್ಕಾಗಿ ನಮ್ಗೆ ಬಹಳಷ್ಟು ಖುಷಿ ಆಗೈತೆ ಸರ್. ಇನ್ನೂ ಮುಂದಿನ ದಿವಸದೊಳಗೆ ಈ ಟೀಮನ್ನು ಭಾಳಷ್ಟು ಸ್ಟ್ರಾಂಗಾಗಿ ಬೆಳೆಸೋಣ. ಈ ಟೀಮ್ದಿಂದ ಏನೈತಿ ರೈತರಿಗೆ ನಾವು ಅನುಕೂಲ ಮಾಡಿಕೊಡೋಣ ಎಷ್ಟು ಸಾಧ್ಯ ಆಕೈತೆ ಅಷ್ಟು ಅಂಥೇಳಿ ಏನಂತಂದ್ರೆ ನನ್ನ ಚಿಕ್ಕ ಮಾತುಗಳನ್ನು ಮುಗಿಸ್ತೀನಿ. ಮತ್ತು ಟೈಮ್ ಸಿಕ್ಕಾಗ ನಾನು ಜಾಸ್ತಿ ಮಾತಾಡ್ತೀನಿ.
ನಾವೆಲ್ಲ ಗೋಕಾಕ್ ತಾಲೂಕು ತಿಮ್ಮಾಪುರದವರು. ಇಲ್ಲೇ ಬಂದು 30 ವರ್ಷ ಆಯ್ತು. ಬಸ್ ಕಂಡಕ್ಟರ್ ಕೆಲಸ ಮಾಡ್ತೀನಿ. ನಮ್ಮ ಮಿಸಸ್ ಬಂದು ಇಂಡಿಯಾ ದೇಶದಾಗ ಜೈಲರ್ ಇದ್ದರು. ಅವ್ರು ಪ್ರಮೋಷನ್ ಆಗಿ ಬೆಂಗಳೂರು ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗ್ಯಾರ ಜೈಲರಾಗಿ. ಆದರೆ ಈಗ ನಮಗೊಂದು 20 ಎಕರೆ ಜಮೀನು ಐತಿ. ನಾನು ರೈತರ ಬಗ್ಗೆ ಭಾಳ ಒಂದು ಆಸಕ್ತಿ ಇದ್ದೇನೆ. ಯಾಕೆ ನನಗೂ ಒಂದು ರೈತರ ಬಗ್ಗೆ ಏನೋ ಗೌರ್ಮೆಂಟ್ ಸಹಾಯ ಮಾಡಿದ್ರು ಅದು ಕಮ್ಮಿನೇ. ಗೌರ್ಮೆಂಟ್ ಏನೇ ರೈತರಿಗೆ ಸಹಾಯ ಮಾಡಿದ್ರು ಕಮ್ಮಿನೇ. ರೈತರ ಕಷ್ಟ ಏನೈತೆ ನನಗೂ ಗೊತ್ತೈತೆ. ನಾನು ನೀರು ಹಾಸೀನಿ, ಹತ್ತಿ ಬಿತ್ತೀನಿ, ಎಲ್ಲ ಕೆಲಸ ಮಾಡಿ ರೈತರ ಬಗ್ಗೆ. ಆದರೂ ಇನ್ನೂ ಹೆಚ್ಚು ನಮ್ಮ ರಾಘವೇಂದ್ರ ಸರ್ ಹೆಚ್ಚು ಕೆಲಸ ಮಾಡ್ತಾರೆ. ಅವ್ರಿಗೆ ಇನ್ನೂ ಹೆಚ್ಚು ಅವ್ರಿಗೆ ಒಂದು ಶಕ್ತಿ ಕೊಡೋಣ, ಅವ್ರಿಗೆ ಒಂದು ಬೆಂಬಲ ಕೊಡೋಣ ಅಂತ ನಾನು ಮುಗಿಸ್ತೀನಿ.
ಹಾಂ.
नमस्कार, मी माझं नाव महावीर पाटील. मी राहायला गोजरेला असतो. बेळगावपासून 11 किलोमीटरमध्ये माझं गाव आहे. म्हणजे जवळपास महाराष्ट्राच्या बाउंड्रीवरतीच म्हणा चालेल. मला समाजसेवा करायची फार इंटरेस्ट पण होते आहे. मी बरंच लोकांचं काम पण केलेलं आहे समाजसेवा. आणि ह्या संघटनेमध्ये आल्यामुळं आम्हाला राघवेंद्र सरांचं फार बहुमोलाचा हे मिळालेलं आहे. त्याच्यामुळं मी इंटरेस्ट घेऊन ह्याच्यामध्ये काम करतो आणि इथून पुढे बेळगाव तालुक्यामध्ये प्रत्येक गावामध्ये आमची संघटना स्थापन करायचं कार्य करायचं मी हे बाळगलेलं आहे. प्रत्येक गावामध्ये करायचं.
ನಾ ಕಲ್ಲಪ್ಪ ವಿಜ್ ಕಾಂಬ್ಳೆ, ಎಕ್ಸ್ ಆರ್ಮಿ, 24 ವರ್ಷ ಆರ್ಮಿ ಡ್ಯೂಟಿ ಮಾಡಿ ಬಂದೇನೆ. ಬಂದ ತಕ್ಷಣ ನಾವು ಸೋಷಿಯಲ್ ವರ್ಕ್ದಾಗ ಭಾಳ ರುಜು ಆಗಿದ್ದೇವೆ. ನಮ್ಮ ಕಡೆ ಚಿಕ್ಕ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೇವೆ. ಮಯೂರ್ ಅವರು ಹೇಳ್ರು ನಮ್ಗೆ, ಹಿಂಗಿಂಗೆ ರೈತರು ನೀ ಕಾರ್ಯ ಈಗ ಕೆಲಸ ಮಾಡ್ತಿ, ರೈತ ಸಂಘಟನೆಗೆ ಜಾಯ್ನ್ ಆಗ್ರಿ ಅಂತ ಹೇಳ್ರಿ. ಆ ರೈತ ಸಂಘಟನೆಗೆ ನಾವು ಪೈಲಾ ಸರ್ ನಿಂಬಲ್ಲಿ ಫೋನ್ ಮ್ಯಾಗ ಮಾತಾಡಿದ್ವಿ. ಅವ್ರಿಗೆ ನಮ್ಮ ಟರ್ಮ್ಸು ಮತ್ತು ಅವ್ರ ಟರ್ಮ್ಸು ಒಂದು ಅದುವು. ಆದ ತಕ್ಷಣ ನಾವು ಬಂದು ಈಗ ಮೀಟ್ ಮಾಡ್ತೀವಿ. ಮೀಟ್ ಮಾಡಿದ ತಕ್ಷಣ ಅವ್ರು ನಮ್ಗೆ ಎರಡು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಅಂತ ಇವಾಗಲೇ ಹೇಳೇ ಬಿಟ್ರು ಅವ್ರು. ನಮ್ಮ ರೈತರದ್ದು ಪ್ರಾಬ್ಲಮ್ ಏನೈತೆ ಅಂದ್ರೆ ಕೆರೆ ಸಂಬಂಧ ನಾವು ಅವ್ರಿಗೆ ವಿಡಿಯೋ ಅದು ತೋರಿಸಿವೆ. ನೀವು ಬರ್ರಿ, ನಾವು DC ಅವ್ರಿಗೆ ಇದಾಗ ಕೊಡ್ತೇನೆ ಅಂತಂದ್ರೆ. ರೈತರ ಸಲುವಾಗಿ ನಾವು ಅಹೋರಾತ್ರ ನಾವು ದುಡಿತೇವೆ, ದುಡಿಯೋದು ಬೇಕು. ಇದ್ರ ಹಿಂಬಲ್ಲಿ ನಾವು ಎರಡು ಕೆಲಸ ಏನಂದ್ರೆ ರೈತರು ಗಟ್ಟಿಮುಟ್ಟಿ ಮಾಡಬೇಕಾದ್ರೆ ಎಜುಕೇಷನ್ ಕಡೆ ನಾವು ಒಂದು ಸ್ವಲ್ಪ ಎಲ್ಲರೂ ಹೋಗ್ಬೇಕು. ನಮ್ಮ ರೈತರ ಹುಡುಗರಿಗೆ ಎಜುಕೇಷನ್ ಎಲ್ಲೂ ಅಂದರೆ ಸಿಗೋದೇ ಇಲ್ಲ. ನಮ್ಗೆ ಬೇಕಾಗಿದ್ದು ಅರ್ಧ ಒಟ್ಟು ನಮ್ಮ ಎಜುಕೇಷನ್ ಆಗತ್ತೆ. ನಾವು ಅಧ್ಯಕ್ಷರಿಗೆ ನಾವು ಭಾಳ ರಿಕ್ವೆಸ್ಟ್ ಮಾಡ್ತೇವೆ, ಸರಿ ಎಜುಕೇಷನ್ ನೀವು ಒಂದು ಸ್ವಲ್ಪ ಬೆಂಬಲ ಕೊಡ್ರಿ, ಅದು ರೈತರ ಹಿಂಬಲ್ಲಿ ನಾವು ಎಲ್ಲರೂ ಒಕ್ಕಟ್ಟಾಗಿ ನಿಂದ್ರೂ ಈ ರೈತರಿಗೆ ಎಷ್ಟು ತುಳಿಯಾಕ್ತಾರೆ, ಅದು ಹೆಂಗೆ ತುಳಿತಾರೋ ಏನು ತುಳಿತಾರೋ ಎಲ್ಲರಿಗೂ ಗುರ್ತೈತಿ. ಅದ್ರ ಬಗ್ಗೆ ನಾವು ಜಾಗರೂಕ ಅದು ಅಂದ್ರೆ ಎಲ್ಲರೂ ಜಾಗರೂಕ ಆಗ್ತಾರೆ. ನಿಸ್ವಾರ್ಥದಿಂದ ಕೆಲಸ ಮಾಡೋದು ನಮ್ದು ಹೇಳೋದು ಇದಂದ್ರೆ ನಾವು ಸ್ವಾರ್ಥ ಸಾಧಿಸ್ಕೊಂಡು ಮಾಡ್ರೆ ನಾವು ಎಂದೂ ಮುಂದಾಗೋದಿಲ್ಲ. ಇದೊಂದು ನಂದು ಎಲ್ಲರಿಗೂ ರಿಕ್ವೆಸ್ಟ್.
ನಾನು ಬೈಲಹೊಂಗಲ ಶಾಂತಾ ಮಟೇಕರ್ ಅಂತೇಳಿ ಮಾತಾಡೋದು. ನಾವು ರೈತರ ಮಗಳದೇನು, ರೈತರ ಬಗ್ಗೆ ಭಾಳ ಕಳಕಳಿ ಐತೆ ನನಗೆ. ಅದಕ್ಕೆ ಸರ್ಗೆ ಒಂದು ಸಲ ಭೇಟಿಯಾಗೀನಿ. ನಾ ಹಂಗೆ ಸೇವಾ ಮಾಡ್ತೇನೆ ಸರ್, ನಿಮ್ಗೆ ಏನಿದ್ರು ಕೆಲ್ಸಕ್ಕೆ ಸಹಕಾರ ಕೊಡ್ತೇನೆ, ಯಾವುದಕ್ಕೂ ಬರ್ತೇನೆ. ನನಗೂ ಹುದ್ದೆ ಕೊಡಕತ್ತಾರು. ನಾನು ನಿಮ್ಮ ಜೊತೆ ಎಲ್ಲರ ಜೊತೆ ಕೂಡಿ ಕೆಲಸ ಮಾಡ್ತೇನೆ ಅಂತ ಹೇಳ್ತೇನೆ. ಧನ್ಯವಾದ.
ಒಂದು ರೈತರ ಮಗ ರೀ, ನಾನು ಸ್ವತಃ ರೈತನದೇನಿ. ಹೊಲ ನಾನು ಕೆಲಸ ಮಾಡ್ತೀನಿ. ರೈತರ ಕಷ್ಟ ಏನೈತೆ ನನಗೆ ಗೊತ್ತೈತಿ. ರೈತರಿಗೆ ಎಷ್ಟು ನಮ್ಮ ಕಡೆಯಿಂದ ಪ್ರಾಮಾಣಿಕ ಪ್ರಯತ್ನ, ಎಷ್ಟು ನಾವು ಅವ್ರಿಗೆ ಏನು ಅನುಕೂಲ ಮಾಡ್ಬೇಕಾದ್ ಮಾಡಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಅಧ್ಯಕ್ಷರು ನಮ್ಗೆ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರು ಅಂತೇಳಿ ನೇಮಕ ಮಾಡಿದಾರೆ ರೀ. ನಮ್ಮ ಕೈಲಾದ ಪ್ರಯತ್ನ ಮಾಡ್ತೀವಿ.
ಸುರೇಶ್ ಸಿದ್ದಪ್ಪ ಮುಗಿದೂರು ನಾವ ಖುದ್ದು ಊರು ಬಸ್ತವಾಡ, ಹುಕ್ಕೇರಿ ತಾಲೂಕು.
ಏ
ಹ್ಞೂ ನಾವು ಮುದುಕಲ್ಲಿ ಬಾಬಾಗಳಿದ್ದಾಗ ನಾವು ರೈತ ಸಂಘ ಮಾಡಿದೇವೆ ನಾವು. ಅವಾಗ ಭಾಳ ಮಾಡಿದೇವೆ ಅವಾಗ. ನಾಯಕ್ ನಾಯಕ್ ಶಶಿಕಾಂತ್ ನಾಯಕ್ ಅವರೆಲ್ಲ ನಾವು, ಹಾಂ, ಅವ್ರು ನಾವು ಅವ್ರ ಟೀಮ್ದಾಗ ಇದ್ರು ನಾವೆಲ್ಲ ಮೊದಲು. ಎಲ್ಲ ನಾವು ವಯಸ್ಸಾಗ ನಾವೆಲ್ಲ ಇದಾಗ್ತಿ 82, 78 ನನಗೆ ಈಗ ವಯಸ್ಸಾದ ಸುಮ್ಕೆ ಹಂಗೆ ಏನು.
ಅಲ್ಲ, ನಿಮ್ಮ ಅವ್ರೊಳಗೆಲ್ಲ ಕೆಲಸ ಮಾಡಿದ್ರೆ ನಿಮ್ಮ ಮಾರ್ಗದರ್ಶನ ನಮಗೆ ಬೇಕಲ್ಲ ಹೊಸ.
ಏ ಇರೋದಲ್ರಿ, ಏನಿಲ್ಲ. ನಾವು ಆದ್ರೂ ಎಷ್ಟು ನಮಗೆ ಪ್ರಯತ್ನ ಮಾಡ್ತೀವಿ ನಾವು ಕೈಲಿ ಎಷ್ಟು ನಮ್ಮ ಅಮ್ಮದಲ್ಲಿ ನಮಗೆ ಬಿಡೋದಲ್ರಿ ಒಟ್ಟು.
ಹಾಂ.
ಕಾಕ ನೀವು ಬರಾಕಬೇಕು, ನೀವು ಹೋಗೋಣ, ಹ್ಞೂ ಹೋಗೋಣಪ್ಪ, ಇಷ್ಟ ಮಾಡ್ತೀವಿ.
ಮಾಡಿ.
ನಾಗಮ್ಮನವರ ರಮೇಶ್ ಸನದಿ ಅಂತ ಚಿಕ್ಕೋಡಿ ತಾಲೂಕು ಒಂದು ಕಾರ್ಯಾಲಯ ಇದ್ರಾಗ ರೈತ ಸಂಘದ ನಮ್ಗೆ ಸ್ಥಾನ ಕೊಟ್ಟಾರೆ. ಮೊಹಮ್ಮದನ ಬಾಡ್ಕರ್ ಅವರು ಶೇರ್ ಅಧ್ಯಕ್ಷರು. ಅದ್ರ ಸಲುವಾಗಿ ನಾವು ಈಗಾಗಲೇ ಮಾಡ್ಕೋತಿದ್ದೀವಿ ರೈತ ಸಂಘದ ಇಲ್ಲಿ ಬಂದು ನಮಗೆ ಸ್ಥಾನ ಕೊಟ್ಟಾರೆ. ಇಲ್ಲಿಗೆ ಮುಗಿಸ್ಬಿಟ್ಟು ನಮಸ್ಕಾರ.
ನಾವು ನುಡ್ಸೋಸಿ ತಿಂದರೆ ನಾವು ಈಗಾಗಲೇ ಒಂದು 30-32 ವರ್ಷ ಆತು. ಈಗ ನಾವು ರೈತ ಸಂಘ ವತಿಯಿಂದ ಬಾಬಾ ಪಾಟೀಲ್ ಆಗಿಂದ ಮಾಡೋದು ದಿಲ್ಲಿ ಹೋರಾಟಕ್ಕೆ ಹೋಗ್ಯಾರ ನಮಗೆ. ಮತ್ತು ಈಗ ಸದ್ಯಕ್ಕೆ ಅದು ಜಿಲ್ಲಾ ಇದ್ರಾಗ ನಾವು ತೊಗೊಂಡಾರ ನಮ್ಮವ್ರು.
ಹಳೆ ಹುಲಿ.
ಅಲ್ಲ, ಹಳೆ ಹುಲಿಗಳ ಕಡೆ ನಾವು ಏನೋ ಕಲಿಬೇಕ್ರಿ.
ಅಂದಿಂದ ಈಗ ನಾವು ರೈತ ಸಂಘ ವತಿಯಿಂದ ನಾವು ಇದು ಮಾಡಿಲ್ಲ. ಹಿಂದೆ ರೈತರಿಗೆ ಏನು ಸಮಸ್ಯೆ ಬರ್ತಾವೆ ಅಲ್ಲಿ ಎಲ್ಲ ಕೆಲಸ ಮಾಡ್ಕೊತ ಬಂದೆವು. ಇನ್ನಾದ್ರೂ ಭೀ ಒಟ್ಟು ಮುಂದೆ ಕೆಲಸ ಮಾಡ್ಕೊತ ಹೋಗ್ತೀವಿ.